ಸ್ನೇಹಿತರೆ ನಮಸ್ಕಾರ, ಗುಡ್ ಈವ್ನಿಂಗ್. ಎಲ್ರಿಗೂ ಕ್ಲಿಯರ್ ಅಲ್ರಿ? ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ. Welcome to the class ರೀ. ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ ಏನಿದೆ ಇದನ್ನ ನಾವು ಇಲ್ಲಿ ಗಮನಿಸ್ಕೊಳ್ಳೋಣ ಬನ್ನಿ. ಮತ್ತು ಈ ಮಂತ್ ಏನು ಲಾಸ್ಟಿಗೆ ಮೂವತ್ತನೇ ತಾರೀಕಿಗೆ ಟಿ ಟಿ ಇದೆ. ಟಿ ಟಿಗೆ ಸಂಬಂಧಿಸಿದ್ದು ಪ್ರಮುಖ ವಿಚಾರಗಳನ್ನು ನೀವಿಲ್ಲೇ ಪ್ರಶ್ನೋತ್ತರಗಳನ್ನು ಪಡಿಬಹುದು. ಬಟ್ ನಾಳೆಯಿಂದ ಟಿ ಟಿಗೆ ಸಂಬಂಧಪಟ್ಟಂಗ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳು, ಬೋಧನಾ ಪದ್ಧತಿಗೆ ಸಂಬಂಧಪಟ್ಟಂಗ ಪ್ರಶ್ನೋತ್ತರಗಳನ್ನ ನಾವು ನೋಡ್ತಾ ಬರೋಣ ಅಂತ, ಸರಿನಾ? ಟಿ ಟಿ ಮುಗಿಯುವವರೆಗೂ ಕೂಡ. ಸೊ ಟಿ ಟಿ ಸಂಬಂಧಿಸಿದಂತೆ ಬ್ಯಾಚ್ ಕೋರ್ಸ್ ಕೂಡ ನೋಡ್ಬೋದು. ಸ್ಪರ್ಧಾ ಕನಸು ಎನ್ನುವಂಥ ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಸೊ ಅಲ್ಲಿ ನೀವು ಮಾಹಿತಿ ಪಡಿಬೋದಾಗಿರ್ತದೆ. ಯಾರೆಲ್ಲ H S T R G P S T R ಬ್ಯಾಚ್ಗೆ ಸೇರ್ಬೇಕು ಅನ್ಕೊಂತ ಬಯಸ್ತಿರ್ತೀರಿ ಅವ್ರು ಕೂಡ ಜಾಯಿನ್ ಆಗ್ಬೋದಾಗಿರ್ತದೆ. ಸೊ ಇದ್ರ ಪ್ರಯೋಜನ ಪಡೀರಿ. ಇನ್ನು ಗ್ರಾಮ ಆಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಕೂಡ ಇರುವಂತದ್ದು ಅಕ್ಟೋಬರ್ ಮೂವತ್ತರವರೆಗೂ ನಿಮಗೆ ಈ ಒಂದು ಬ್ಯಾಚ್ ಕೋರ್ಸ್ ಅಕ್ಸೆಸಿಬಿಲಿಟಿ ಇರ್ತದೆ. ಲೈವ್ ಮತ್ತು ರೆಕಾರ್ಡೆಡ್ ಕ್ಲಾಸಸ್ಗಳು ಉಪಲಬ್ಧವಿರ್ತಾವೆ. ಓಕೆ, ಸೊ ಇನ್ನು ಸುಮಾರು ಜನ ಹೊಸ ಕನ್ನಡ ಸಾಹಿತ್ಯ ಮತ್ತು ವ್ಯಾಕರಣ ಸಮಗ್ರ ಬ್ಯಾಚ್ ಕೋರ್ಸ್ ಯಾವಾಗ ಸ್ಟಾರ್ಟ್ ಆಗ್ತೈತೆ ಅಂತ ಕೇಳ್ತಿದ್ರಿ. ಸೊ ಇದು ಸ್ನೇಹಿತರೆ ಜುಲೈ ಎಂಟರಿಂದ ಆರಂಭಗೊಳ್ತಾ ಇದೆ. ಓಕೆ, ಬಟ್ ಯಾರೆಲ್ಲ ಜಾಯಿನ್ ಆಗ್ಬೇಕು ಅನ್ಕೊಂಡಿರ್ತೀರಿ ನೀವು ಈ ಜೀವ ಈ ತಿಂಗಳು ಮೂವತ್ತನೇ ತಾರೀಕಿನೊಳಗೆ ಜಾಯಿನ್ ಆಗಬಹುದು. ಸಂಪೂರ್ಣ ಪಠ್ಯಕ್ರಮ ಆಧಾರಿತ ವ್ಯಾಕರಣಾಂಶಗಳು ಮತ್ತು ಸಾಹಿತ್ಯದ ಅಂಶಗಳನ್ನು ನೋಡ್ತೀರಿ. ಮುಂಬರುವಂತಹ PDO ಆಗಲಿ, ವಿ ಒ ಆಗಲಿ, ಇನ್ನಿತರ ಎಲ್ಲ ಎಕ್ಸಾಮ್ಗಳಿಗೂ ಹೆಲ್ಪ್ಫುಲ್ ಆಗಿರ್ತದೆ. ಅಧ್ಯಾಯವಾರು ಪ್ರಮುಖ ತರಗತಿಗಳು ಮತ್ತು ಪ್ರಶ್ನೋತ್ತರಗಳ ಕ್ವಿಜ್ಗಳು ಕಾಣ್ತೀರಿ. ಓಕೆ, ತೊಂಬತ್ತಕ್ಕಿಂತಲೂ ಹೆಚ್ಚು ತರಗತಿಗಳು ಲಭ್ಯ ಬರ್ತವ. ಮಾದರಿ ಪ್ರಶ್ನೋತ್ತರಗಳ ಚರ್ಚೆ ನಡೀತಾ ಇರ್ತದ. ತರಗತಿ ಮುಗಿದ ನಂತರ ನೀವು ಕ್ಲಾಸ್ನಲ್ಲೇ ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು ರೆಕಾರ್ಡೆಡ್ ಸೆಷನ್ಸ್ ಒಳಗ. ಇನ್ನ ಇದು ಸಾಮಾನ್ಯವಾಗಿ ಮೂರು ತಿಂಗಳ ಲೈವ್ ಬ್ಯಾಚ್ ಕೋರ್ಸು ಮತ್ತು extra two months total five months batch course ಆಗಿರ್ತೈತಿ. ಸೊ ಹಾಗಾಗಿ ಯಾರು ಇಂಟ್ರೆಸ್ಟ್ ಇದ್ರಿ ಇಲ್ಲಿ ಕೆಳಗಡೆ ಇರುವಂತ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡ್ಕೋಬಹುದಾಗಿರ್ತದೆ. ಸೊ ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಜಾಯ್ನ್ ಆಗ್ಬೋದು. ಇದು ಹೊಸ ಬ್ಯಾಚ್ ಕೋರ್ಸ್ ಆಗಿರ್ತದೆ. Okay, T T hall ticket ಇನ್ನೂ ಅದು ಓಪನ್ ಆಗ್ತಿಲ್ರಿ, ನಾಳೆಗೆ ಓಪನ್ ಆಗ್ತದೆ. ಸೊ ಪ್ರಶ್ನೆಗಳನ್ನ ನೋಡ್ತಾ ಸಾಗೋಣ. ಡೈಲಿ ತಗೋಬೇಕು, ಸಾರಿ ಮೂರ್ ದಿವಸ ತೊಗೊಳಕ್ಕಾಗಿಲ್ಲ, ಬಟ್ ಕಂಟಿನ್ಯೂ ಆಗ್ತದೆ. ನಾಳೆನೂ ಏನ್ ಮಾಡೋಣ, ಟಿ ಟಿಗೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಪ್ರಶ್ನೋತ್ತರಗಳನ್ನ ನೋಡ್ತಾ ಬರೋಣ ಅಂತ. ಸೊ ಮೊದಲೇ ಪ್ರಶ್ನೆ ಗಮನಿಸ್ಕೊಡ್ರಿ. ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡಿ. ಇಲ್ಲ ಇಲ್ಲ, ಯಾರ ಮೇಲೂ ಬೇಸರ ಆಗಿಲ್ರಿ, ನನ್ನ ಮೇಲೆ ನಂಗೆ ಬೇಸರ ಆಗೈತಿ ಮೂರ್ ದಿವಸ ತೊಗೊಳಕ್ ಆಗಿಲ್ಲ ಅಂತ ಹೇಳಿ.
ಓಕೆ, ಸಾಲಗಾರ, ಗಾಣಿಗ, ಆಟಗಾತಿ, ಕಿವುಡು ಅಂತಿದೆ. ಎಲ್ರು ಆಲ್ಮೋಸ್ಟ್ ಏನ್ ಮಾಡಕತ್ತೀರಿ? ಆಪ್ಷನ್ ಡಿ ಕೊಡಕತ್ತೀರಿ, ಕಿವುಡು. ಕಿವುಡನ ಭಾವ ಕಿವುಡು. ಇದೇನಾಗತ್ತ? ಕಿವುಡನ ಭಾವ ಕಿವುಡು ತದಿತಾಂತ ತದಿತಾಂತ ಭಾವನಾಮ ಆಗತ್ತ, ಹೌದಲ್ವಾ? Very good. ಇನ್ನು ಉಳಿದಂತೆ ಸಾಲಗಾರ, ಗಾಣಿಗ, ಆಟಗಾತಿ ಇವೆಲ್ಲ ತದಿತಾಂತ ನಾಮಗಳು. ತದ್ದಿತಾಂತ ನಾಮ ವ್ಯಕ್ತಿ ಸೂಚಕಗಳಾಗಿರ್ತಾವ. ಒಂದ್ ನೆನ್ಪಿಟ್ಕೊಳ್ರಿ, ತದ್ದಿತಾಂತ ನಾಮಗಳೇನಾಗಿರ್ತಾವ್ರಿ? ವ್ಯಕ್ತಿ ಸೂಚಕಗಳಾಗಿರ್ತಾವ. ಗಾರ, ಕಾರ, ಇಗ, ವಂತ, ಅಡಿಗ, ಆರ, ಆನೆಯ, ಗಾರ್ತಿ, ಇತಿ, ತಿ, ಗಿತ್ತಿ ಇದೆಲ್ಲ ಬರ್ತಾವ. ಓಕೆ, ಇವು ತದ್ದಿತಾಂತದ ಪ್ರತ್ಯಯಗಳು. ಇನ್ ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ಕೊಡ್ರಿ. ಗುಂಪಿಗೆ ಸೇರಿದ ಶಬ್ದ ಯಾವ್ದಾಗ್ತದ? ಸಾನ್ವಿಯವರೇ ನಮಸ್ಕಾರ. ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ? ಅಮ್ಮವರೇ ನಮಸ್ಕಾರ. ತರುಲತೆಗಳು, ಗಿಡಬಳ್ಳಿಗಳು, ಮಧ್ಯರಾತ್ರಿ ಹದಿನೇಳು ಅಂತ ಇದೆ. ಸಿ ಕೊಡಕತ್ತೀರಿ, ಕೆಲವರು ಡಿ ಕೊಡಕತ್ತೀರಿ. ಸಿ ತೆಗಿಬೇಕಲ್ಲ, ರಾತ್ರಿಯ ಅದಕ್ಕೆ ಮಧ್ಯೆ, ಮಧ್ಯರಾತ್ರಿ. ಸೊ ಇದೇನಾಗತ್ತ? ಅಂಶಿ ಸಮಾಸ. ಅಂಶಿ ಸಮಾಸ. ತರುವು ಅದಕ್ಕೆ ಲತೆಗಳು, ತರುಲತೆಗಳು ದ್ವಂದ್ವ. ಗಿಡವು ಅದಕ್ಕೆ ಬಳ್ಳಿಯು, ಗಿಡ ಬಳ್ಳಿಗಳು ದ್ವಂದ್ವ. ಹತ್ತು ಅದಕ್ಕೆ ಏಳು, ಹದಿನೇಳು ದ್ವಂದ್ವ ಆಗ್ತಾವ. ಓಕೆ, ಉಭಯ ಪದ ಅರ್ಥ ಪ್ರಧಾನ ಸಮಾಸ ದ್ವಂದ್ವ ಸಮಾಸ ಅಂತ ಹೇಳ್ರಿ. ಉಭಯ ಪದ ಅರ್ಥ ಪ್ರಧಾನ ಸಮಾಸ ದ್ವಂದ್ವ ಸಮಾಸ. ಮನಸ್ಸಿನಲ್ಲಿ ಮಂಡಿಗೆ ಮಾಡು, ಈ ನುಡಿಗಟ್ಟಿನ ಅರ್ಥ ಏನ್ರಿ? ಮನಸ್ಸಿನಲ್ಲಿ ಮಂಡಿಗೆ ಮಾಡು. ಮತ್ತೆಲ್ಲ ಜಾಯ್ನ್ ಆಗಿರಿ. Welcome to the class ಸ್ನೇಹಿತರೆ. ಮನಸ್ಸಿನಲ್ಲಿ ವಿಚಾರ ಮಾಡು. ಸುಮಾರು ಜನ ಸಿ ಕೊಡತ್ತೀರಿ. ವ್ಯರ್ಥ ಆಲೋಚನೆ ಮಾಡು. ನೋಡ್ರಿ, ಆಸೆಗಳಿರ್ತಾವ, ಬಟ್ ಈಡೇರ್ತಿರಂಗಿಲ್ಲ. ಈಡೇರದಿರುವಂತ ಆಸೆಗಳು, ಈಡೇರದಿರುವಂತ ಒಂದು ಬಯಕೆ ಅಥವಾ ಆಸೆಗಳ ಬಗ್ಗೆ ಯೋಚನೆ ಮಾಡಿ ಉಪಯೋಗ ಇಲ್ಲ. ಅದಕ್ಕಾಗಿ ವ್ಯರ್ಥ ಆಲೋಚನೆ ಅಂತ ಹೇಳ್ತಾರ, ಮನಸ್ಸಿನಲ್ಲಿ ಮಂಡಿಗೆ ಮಾಡುವಿಕೆ ಅಂತ ಹೇಳಿ. ಹೊಟ್ಟೆಗೆ ಕೇರು ಹಾಕಿಕೊಳ್ಳು, ಈ ನುಡಿಗಟ್ಟಿನ ಅರ್ಥ ಏನು? ಸಾಮಾನ್ಯವಾಗಿ ಈ ಕಡೆ ಉತ್ತರ ಕರ್ನಾಟಕ ಇದನ್ನ ಬಳಕೆ ಮಾಡ್ತಿರ್ತಾರೆ. ಕೆಲಸ ಇಲ್ಲ, ಕಾರ್ಯ ಇಲ್ಲ, ಸುಮ್ಮನೆ ಕುಂದಿರ್ತಿ, ಹೊಟ್ಟಿಗೆ ಏನ್ ಕೇರ್ ಹಾಕೊಂತೀನ ಅಂತ ಹೇಳಿ. ಏನ್ರಿ ಹಂಗಾರ? ಉಪವಾಸ ಬೀಳು, ತುಂಬಾ ಊಟ ಮಾಡು, ಹೊಟ್ಟೆ ತಣ್ಣಗಿರು, ಆಮೇಲೆ ಕೊನೆಗೆ ಗೇರು ಬೀಜಗಳನ್ನ ತಿನ್ನು ಅಂತ ಇದೆ. ಸುಮಾರು ಜನ ಎ ಕೊಡಕತ್ತೀರಿ. ಉಪವಾಸ ಬೀಳುವಿಕೆ, ಹಾ, ಆಪ್ಷನ್ ಎ ಆಗ್ತದೆ ಇದು. ಇತ್ತದರಿ ಅತ್ತ ಪುಲಿ, ಈ ನುಡಿಗಟ್ಟಿನ ಅರ್ಥ ಏನು?
ಇತ್ತ ದರಿ ಅತ್ತ ಪುಲಿ. ಇಲ್ಲ ದರಿ ಅಂದ್ರೆ ಏನರ್ಥ? ಕಂದಕ. ಹ ಇಲ್ಲ ಪುಲಿ ಅಂದ್ರೆ ಏನರ್ಥ? ಹುಲಿ. ಈ ಕಡೆ ಹೋದ್ರೂ ಸಾವೇ ಗತಿ, ಈ ಕಡೆ ಹೋದ್ರೂ ಸಾವೇ ಗತಿ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಕಂಡು ಬಂದಿರ್ತದೆ. ಇದನ್ನ ಇತ್ತ ದರಿ ಅತ್ತ ಪುಲಿ ಅಂತ ಕರೀತಾರೆ.
ನಾನು ನಾನು
ಉಭಯ ಸಂಕಟದಲ್ಲಿ ಬಿದ್ದಿರುವಿಕೆ. ಓಕೆ, ಉಭಯ ಸಂಕಟದಲ್ಲಿ ಬಿದ್ದಿರೋದು. ನೆಕ್ಸ್ಟ್ ನೋಡ್ರಿ ಮುಂದಿಂದು, ಭವತಿ ಭಿಕ್ಷಾಂದೇಹಿ ಈ ಕಥಾ ಸಂಕಲನವನ್ನ ರಚನೆ ಮಾಡಿದವರು ಯಾರು? ಭವತಿ ಭಿಕ್ಷಾಂದೇಹಿ.
ಅಮ್ಮ ಎದನೋಯ್ ಅಪ್ಪ ಎದನೋಯ್.
ಕೇಳಕೋಬ ಕೇಳಕೋಬ. So S V Parameshwar Bhatra, D D K Bhimasen Rao, Ajjampura Sitaram, doctor H Narasimhaiah ಅಂತ ಇದೆ. ವೆರಿ ಗುಡ್ ರೀ. ಸುಮಾರು ಜನ ಆಪ್ಷನ್ ಸಿ ಕೊಡಕತ್ತೀರಿ. ಆಪ್ಷನ್ ಸಿ ಯಾವ್ದದು? ಅಜ್ಜಂಪುರ ಸೀತಾರಾಮ್ ಎನ್ನುವುದು ಸರಿ ಉತ್ತರ. ಸೊ ಇನ್ನು ಇಲ್ಲಿ ಎಸ್ ವಿ ಪರಮೇಶ್ವರ್ ಭಟ್ರನ್ ಏನಂತ ಕರಿತೀರಿ? ಎಸ್ ವಿ ಪರಮೇಶ್ವರ್ ಭಟ್ ಏನಾಗಿರ್ತಾರೆ? ಕನ್ನಡದ ಕಾಳಿದಾಸ ಅಂತ ಕರಿತೀರಿ, ಕನ್ನಡದ ಕಾಳಿದಾಸ. ಮತ್ತು ಕನ್ನಡದ ಶೇಕ್ಸ್ಪಿಯರ್ ಯಾರು? ಕನ್ನಡದ ಶೇಕ್ಸ್ಪಿಯರ್ ಯಾರು? ಪ್ರೀತಮ್ ಅಲ್ಲ ರೀ, ಪ್ರೀತಮ್ ತಂಗಿ ಅದು. ನೀವು ಆ ಕಡೆ ತಲೆ ಕೆಡಬೇಡ್ರಿ, ಈ ಕಡೆ ಗಮನ ಕೊಡ್ರಿ. ಕಂದಗಲ್ ಹನುಮಂತ್, ಕೆಂಗಲ್ ಅಲ್ಲ, ಕಂದಗಲ್ ಹನುಮಂತರಾಯರು, ಕಂದಗಲ್ ಹನುಮಂತರಾಯರು. ಓಕೆ, ಸೊ ಅದನ್ನ ನೆನ್ಪಿಟ್ಕೊಳ್ರಿ. ಎಚ್ ನರಸಿಂಹನವರ ಆತ್ಮಕಥನ ಏನು? ಎಚ್ ನರಸಿಂಹನವರ ಆತ್ಮಕಥನ ಇನ್ನೊಂದ್ಸಲ ಇನ್ನೊಂದ್ಸಲ ನೋಡುವಂತ್ರಂತ. ಎಚ್ ನರಸಿಂಹನವರ ಆತ್ಮಕಥನ ಏನ್ರಿ? ಹೋರಾಟದ ಹಾದಿ. ಇನ್ನ ತೆರೆದ ದಾ ತೆರೆದ ಮನ ಎನ್ನುವಂಥದ್ದು ಇವ್ರದ್ದು ಇನ್ನೊಂದು ಕೃತಿ. ಓಕೆ, ತೆರೆದ ಮನ ಅನ್ನೋದು ಇವ್ರದ್ದು ಇನ್ನೊಂದು ಕೃತಿನೂ ಐತಿ. ಓಕೆ, ಎಸ್, ತೆರೆದ ಮನನೂ ಕೂಡ ಅವ್ರದೇ ಕೃತಿ, ಆದ್ರೆ ಹೋರಾಟದ ಹಾದಿ ಇವ್ರದ್ದು ಆತ್ಮಕಥನ ಆಗಿರ್ತದೆ. ಸರಿ, ನೆಕ್ಸ್ಟ್ ನೋಡ್ರಿ, ಭಯವಾಗದೆ ಯಾವ ಸಂಧಿ? ಇಲ್ಲ, ಇನ್ನೊಂದ್ಸಲ ತೋರ್ಸೋಣ, ಇನ್ನೊಂದ್ಸಲ ತೋರ್ಸೋಣ ಅಂತ. ಭಯವಾಗದೆ ಏನಾಗ್ತದೆ? ಭಯ ಅದಿಕ್ ಆಗದೆ, ಪೂರ್ವ ಆಗ್ಲಿ ಉತ್ತರ ಪದ ಆಗ್ಲಿ ಎರಡರಲ್ಲೂ ಕೂಡ ಏನಿಲ್ರಿ, ವಕಾರ ಇಲ್ಲ, ಸಂಧಿ ಪದಕ್ಕೆ ಬಂದದ. ಇದನ್ನ ವಕಾರಾಗಮ ಸಂಧಿ ಅಂತೇನ್ರಿ. ಆಗಮ ಸಂಧಿ ಒಳಗ ವಕಾರಾಗಮ ಸಂಧಿ. ಅವಳು ಹೋದ್ಲು, ಇನ್ನೊಂದ್ಸಲ ಪಕ್ಕ ತೋರಿಸ್ತೇನಂತ. ಓಕೆನಾ?
ಓಕೆ, ನೆಕ್ಸ್ಟ್ ಚಿಕ್ಕಪ್ಪನ ಉಯಿಲು. ಇದೊಂದು ನಗೆ ನಾಟಕ. ಈ ನಗೆ ನಾಟಕವನ್ನು ರಚನೆ ಮಾಡಿದವ್ರು ಯಾರು? ಚಿಕ್ಕಪ್ಪನ ಉಯಿಲು. ಸದ್ಯ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ಆನ್ಲೈನ್ ಯಾವ್ದು? ಅವಿನಾಶ್ ಆನ್ಲೈನ್ ಸ್ನೇಹಿತರೆ. ಓಕೆ, ಸೊ ಇಲ್ಲಿ ಚಿಕ್ಕಪ್ಪನ ಉಯಿಲು ಅಂತ ಬಂದ್ರೆ ಟಿ ಸುನಂದಮ್ಮನವ್ರದ್ದು. ಮತ್ತ ಪೂರ್ಣ ಇವ್ರದ್ದೇ ಯಾವ್ದ್ರಿ? ನನ್ನ ಚಿಕ್ಕ ತಾಯಿಯ ಉಯಿಲು. ಇದ್ಯಾರ್ದು? ನನ್ನ ಚಿಕ್ಕ ತಾಯಿಯ ಉಯಿಲು, ನನ್ನ ಚಿಕ್ಕ ತಂದೆಯ ಉಯಿಲು. ಈ ಕೃತಿಗಳು ಕನ್ನಡದ ಮೊಟ್ಟ ಮೊದಲ ಸಣ್ಣ ಕಥೆಗಳು. ಯಾರ್ದಿದು? ಇವೆರಡು ಸಣ್ಣ ಕಥೆಗಳು ಯಾರ್ವಾಗಿರ್ತಾವ? ಪಂಜೆ ಮಂಗೇಶ್ರಾಯರು. ನೆನ್ಪಿಟ್ಕೊಳ್ರಿ, ಪಂಜೆ ಮಂಗೇಶ್ರಾಯರು. ಪಂಜೆ ಮಂಗೇಶ್ರಾಯರು ಕನ್ನಡದ ಮೊಟ್ಟ ಮೊದಲ ಸಣ್ಣ ಕತೆ ಬರೆದಂತರು. ಸಣ್ಣ ಕಥೆಗಳ ಜನಕ ಬಂದ್ರೆ ಮಾಸ್ತಿ, ಆದ್ರ ಮೊದಲು ಸಣ್ಣ ಕತೆ ಬರೆದಂಥದ್ದು ಪಂಜೆ ಮಂಗೇಶ್ರಾಯರು. ನನ್ನ ಚಿಕ್ಕ ತಾಯಿಯ ಉಯಿಲು ಅನ್ನೋದು ಅವ್ರದ್ದು ಕಂಡು ಬರ್ತತಿ. ಓಕೆ, ಶಿವಮ್ ಆಗ್ಬೋದ್ರಿ. ಹಾ, ವೇಟ್ ಮಾಡ್ರಿ ಮೇಡಮ್, ಆಗ್ತದ. ಇನ್ ಇವ್ರದ್ದು ಕವಿಶಿಷ್ಯ ಕಾವ್ಯನಾಮ ರೀ. ಏನ್ ಹೇಳಿ? ಕವಿಶಿಷ್ಯ. ಕವಿಶಿಷ್ಯ ಒಂದು, ಇನ್ನೊಂದು ಹರಟೆ ಮಲ್ಲ. ಹರಟೆ ಮಲ್ಲ ಮತ್ತು ಕವಿಶಿಷ್ಯ ಎರಡು ಕೂಡ ಇವ್ರವೇ ಕಾವ್ಯನಾಮಗಳಾಗಿರ್ತವೆ ಪಂಜ ಮಂಗೇಶ್ರಾಯರು. ನಾಗರ ಹಾವೆ ಹಾವಳು ಹೂವೆ ಬಾಗಿಲ ಬೆಲದಲ್ಲಿ ನಿನ್ನ ಎಟ್ಟಾವೆ ಇವ್ರದೇ ಗೀತೆ. ಆಮೇಲೆ ಅದೇ ರೀತಿಯಾಗಿ ತೆಂಕಣ ಕಾಳಿಯಾಟ ಅಂತಕ್ಕಂಥದ್ದು, ಆ ಮತ್ತು ಕೊಡಗಿನ ರಾಷ್ಟ್ರಗೀತೆ ಅದನ್ನ ಬರ್ದಂಥವ್ರು ಇವರೇ. ಯಾವ್ದದು ಕೊಡಗಿನ ರಾಷ್ಟ್ರಗೀತೆ? ಕೊಡಗಿನ ರಾಷ್ಟ್ರಗೀತೆ ಯಾವ್ದ್ರಿ? ಇವರೇ ಬರ್ದಿರುವಂಥದ್ದು ಅದು. ಕಮೆಂಟ್ ಅಲ್ಲಿ ಹಾಕ್ರಿ. ಹುತ್ತರಿ ಹಾಡು, ವೆರಿ ಗುಡ್, ಹುತ್ತರಿ ಹಾಡು ಹರ್ಷವರ್ಧಿನಿ ಅವ್ರು ಹಾಕಿದ್ರಿ, ಗುಡ್ ರೀ. ಇನ್ನು ಇದನ್ನ ಗಮನಿಸ್ಕೊಡ್ರಿ. ತೃಪ್ತ ಅತೃಪ್ತ, ತೃಪ್ತಿ ಅತೃಪ್ತಿ, ಆಪ್ಷನ್ ಎ. ದಂತ ಪದದ ವಿರುದ್ಧ ಪದ ಏನ್ರಿ? ದಂತ, ದಂತ ಪದದ ವಿರುದ್ಧ ಪದ ಏನು? ದಂತ ಇರೋದು ಹಲ್ಲು. ಓಕೆ, ನಿರ್ದಂತ ಹಲ್ಲು ಇಲ್ಲದೆ ಇರುವಂತದ್ದು. ದಂತ ನಿರ್ದಂತ ಹೇಳ್ರಿ, ದಂತ ನಿರ್ದಂತ ಆಪ್ಷನ್ ಬಿ ಆಗ್ತದೆ. ವಿದ್ಯಾಧನ ವಿಗ್ರಹ ರೂಪವೇನು? ವಿದ್ಯಾಧನ, ವಿದ್ಯಾಧನ ವಿಗ್ರಹ ರೂಪವೇನು? ಇದನ್ನ ನಾವ್ ಯಾವ ಸಮಾಸ ಅಂತ ಕರೆಯೋಣ?
ಕರ್ಮಧಾರೆಯ ಸಮಾಸ ಅನ್ನೋಣ. ಕರ್ಮಧಾರೆಯ ಸಮಾಸ ಆಗತ್ತೆ. ವಿದ್ಯೆಯೇ ಅದಕ್ಕೆ ಧನ. ಕೆಲವರು ವಿದ್ಯೆ ಅದಕ್ಕೆ ಧನ, ಕೆಲವರು ಬಿ ಕೊಡಕತ್ತೀರಿ, ಬಿ ಅಲ್ಲ, ವಿದ್ಯೆಯೇ ಅಧಿಕ ಧನ. ಇಲ್ಲಿ ವಿದ್ಯೆ ಬೇರೆ ಅಲ್ಲ, ಧನ ಬೇರೆ ಅಲ್ಲ, ಎರಡು ಒಂದೇ. ಆದ್ರೆ ಇದು ಕರ್ಮಧಾರೆಯ ಸಮಾಸ ಬಿಡ್ರಿ. ಬಟ್ ವಿದ್ಯೆಯೇ ಧನ ಅಂತ ಹಿಂಗ ಹೇಳಿದ್ರ ವಿದ್ಯೆಯು ಧನವಿದ್ದಂತೆ. ಎರಡು ವಿಚಾರ ನಾವು ತಿಳ್ಕೊಳ್ಳೋಣ ಈಗ. ಏನಂದ್ರ ವಿದ್ಯೆಯು ಧನವಿದ್ದಂತೆ ಒಂದು, ವಿದ್ಯೆಯೇ ಧನ. ನೋಡ್ರಿ ಎರಡು ವಿಚಾರದ ಏನ್ರಿ ಇದು? ಹ್ಮ್ ಪಶ್ಚಾತ್ತಾಪ ಅಂತೇನಿಲ್ಲ ಲಕ್ಷ್ಮಿ ಮೇಡಮ್. ಅಲ್ಲಿ ತನಕ ನೀವೇನಂತಂದ್ರ ಸಾಕಷ್ಟು ನಾಲೆಜ್ ಅಂತೂ ಗಳಿಸ್ಕೊಂತೀರಲ್ಲ, ಹೌದಲ್ವಾ? ಸೊ ಏನಂದ್ರ ಕಲ್ತಿದ್ದು ಯಾವಾಗ್ಲೂ ಕೂಡ ಲಾಸ್ ಆಗಲ್ಲ ನಿಮಗೆ, ಒಂದು ಒಳ್ಳೆ ಅದಕ್ಕಿಂತ ಒಳ್ಳೆ ಇದನ್ನು ಸಿಗ್ಬೋದು. ಓಕೆ, ಸರ್ಫಾಸ್ ನಡೀತೆ ಸ್ನೇಹಿತರೆ, ಯಾರು ಸರಳ ಅವ್ರೆ ನಡೀತದೆ ಮೇಡಮ್, ಜಾಯ್ನ್ ಆಗ್ಬೋದು. ವಿದ್ಯೆ ವಿದ್ಯೆಯು ಧನವಿದ್ದಂತೆ ಅಂತೆ ಅಂತ ಕಂಡು ಬರ್ತಾ ಇದೆ. ಇಲ್ಲಿ ಹೋಲಿಕೆ ಕಂಡು ಬರ್ತಾ ಇದೆ ವಿದ್ಯೆಗೂ ಮತ್ತು ಧನಕ್ಕೂ. ಇದನ್ನ ಉಪಮಾಲಂಕಾರ ಅನ್ರಿ, ಉಪಮಾಲಂಕಾರ. ಇಲ್ಲಿ ವಿದ್ಯೆ ಬೇರೆ ಅಲ್ಲ, ಧನ ಬೇರೆ ಅಲ್ಲ, ಎರಡು ಒಂದೇ ಆಗ್ಯದ. ಇದನ್ನ ರೂಪಕಾಲಂಕಾರ ಅನ್ರಿ. ಓಕೆ, ಉಪಮಾನ ಉಪಮೇಯಗಳ ಮಧ್ಯೆ ಅಭೇದ ಕಲ್ಪಿಸುವಂತಿದ್ದರೆ ಅದನ್ನ ನಾವು ರೂಪಕಾಲಂಕಾರ ಅಂತ ಕರಿಬೇಕು. ಇಲ್ಲಿ ಏನಾಗತ್ತ, ಇದೇ ಅದು ಅದೇ ಇದು ಅನ್ನುವಂಗಿರ್ತೈತಿ, ಎರಡು ಬೇರೆ ಬೇರೆ ಇರಂಗಿಲ್ಲ, ಹೋಲಿಕೆ ಇರಂಗಿಲ್ಲ, ಅದು ರೂಪಕಾಲಂಕಾರ. ಹೋಲಿಕೆ ಕಂಡು ಬಂದ್ರೆ ಉಪಮಾಲಂಕಾರ. ಓಕೆ, ನೆಕ್ಸ್ಟ್ ನೋಡ್ರಿ, ವಿಷಯ ಪದದ ವಿರುದ್ಧ ಪದ ಏನು? ನಿಂಗರಾಜ್ ನಮಸ್ಕಾರ ಸ್ನೇಹಿತರೆ. ವಿಷ ಕೆಲವರು ಬಿ, ಓಕೆ, ನಿವಿಷ ಅನುವಿಷ ಆಗಲ್ಲ, ವಿಷ ನಿರ್ವಿಷ. ನೆಕ್ಸ್ಟ್ ಆರತಕ್ಷತೆ, ಇದೊಂದು ಪ್ರಬಂಧ ಸಂಕಲನ, ಯಾರ್ದು ನೋಡ್ರಿ ಆರತಕ್ಷತೆ. ಕೆಲವರು ಬಿ ಕೊಡತ್ತೀರಿ, ಎಚ್ ಎಂ ಚೆನ್ನಯ್ಯ. ಇನ್ ಕೆಲವರು ಎಲ್ಲೋ ಕೆಲವರು ಮಿತ್ರ ಕೊಡಕತ್ತೀರಿ, ಅರಾ ಮಿತ್ರ, ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ ಸರಿ ಉತ್ತರ ಇದು, ಅರಾ ಮಿತ್ರ ಹೈಡ್ರಿ, ಅರಾ ಮಿತ್ರ. ಇವರ ಪ್ರಬಂಧ ಸಂಕಲನಗಳಂತ ಬಂದಾಗ ಬಾಲ್ಕನಿಯ ಬಂಧುಗಳು, ನಾನೇಕೆ ಕೊರೆಯುತ್ತೇನೆ, ನಾನಲ್ಲ ಅವ್ರ ಪ್ರಬಂಧ ಸಂಕಲನ ಆರತಕ್ಷತೆ ಅಂತಕ್ಕಂಥವುಗಳು. ಓಕೆ, ಇನ್ನ ಆ ಇವು ಪ್ರಮುಖವಾಗಿರೋ ನೆನಪಿಟ್ಕೊಡ್ರಿ ಸಾಕು. ಇನ್ನು ನೆಕ್ಸ್ಟ್ ನೋಡ್ರಿ, ಚಂದೋಮಿತ್ರ, ಇನ್ನೊಂದು ಕೃತಿ ಬರ್ತದ ಅವ್ರು ಛಂದಸ್ಸಿನ ಕುರಿತಾಗಿ, ಚಂದೋಮಿತ್ರ, ಚಂದೋಮಿತ್ರ ಅರಾಮಿತ್ರ ಅವ್ರ ಕೃತಿ. ಕರ್ಣ ಪದದ ತದ್ಭವ ರೂಪ ನೋಡ್ರಿ, ಕರ್ಣ.
ಕರ್ಣ, ಕಣ್ಣರ ಅಂತೂ ಆಗಲ್ಲ, ಕನ್ನ ಆಗ್ತದ, ಕನ್ನ ಆಗ್ತದ, ಕರುಣ ಆಗ್ತದ. ಸಿ ಮತ್ತು ಡಿ ಸುಮಾರು ಜನ ಹಾಕತ್ರಿ. ಕರ್ಣ ಸೊ ಸಾಮಾನ್ಯವಾಗಿ ಅರ್ಕಾವತ್ತುಗಳು ಬಂದಾಗ ಹೆಚ್ಚಾಗಿ ದ್ವಿತ್ವವಾಗ್ತಿರ್ತಾವ. ಸೊ ಕರ್ಣ ಕನ್ನ ಅಂತ ಹೇಳ್ರಿ. ದ್ವಿತ್ವ ಅಂತ ಆಗೋದಂಗ ಈಗ ಪರ್ಬು ಅರ್ಕಾವತಿದು ಪರ್ಬು ಏನಾಗತ್ತ? ಹಬ್ಬು ಆಗತ್ತ. ಹಬ್ಬು ಅರ್ಕಾವತಿನ ಹಿಂದಿನ ಅಕ್ಷರ ದ್ವಿತ್ವವಾಗ್ತದ. ದ್ವಿತ್ವ ಆಗೋದಂದ್ರೆ ಏನು? ಆ ವಿಜ ಅದ ಸಜಾತಿ ಒತ್ತಕ್ಷರ ಆಗತ್ತ, ಡಬಲ್ ಆಗ್ತದ ಅಂತ ಹೇಳ್ಬೇಕು. ಬಟ್ ಎಲ್ಲಾ ಕೇಸಸ್ ಅಲ್ಲಿ ಆಗಂಗಿಲ್ಲ. ಕರ್ಣ, ಕನ್ನ, ಪರ್ಬು, ಹಬ್ಬು, ಪುರ್ಬು, ಹುಬ್ಬು. ಆದ್ರ ಕೀರ್ತಿ, ಕೀರ್ತಿ ಬರಂಗಿಲ್ಲ ಆ ರೀತಿ. ಅದು ನೀವು ಗಮನಿಸ್ಕೋಬೇಕು. ಕೀರ್ತಿ ಕೀರುತಿ ಅಂತ ಆಗತ್ತ, ತದ್ಭವ ರೂಪ ಕೀರ್ತಿ ಕೀರುತಿ. ಓಕೆ, ಇದನ್ನ ನೋಡ್ರಿ, ಇದನ್ನ ಗಮನಿಸ್ಕೊಡ್ರಿ. ಅದ್ವಿಕ್ ಇರ್ತದ ಸ್ನೇಹಿತರೆ, ಸದ್ಯಕ್ಕೆ ತೆಗೆದುಕೊಳ್ಳೋಕ್ಕಾಗಿಲ್ಲ, ಹಿಂದಿನ ರೆಕಾರ್ಡ್ ಇದಾವ್ ಮತ್ತು ಮುಂದೆ ಬರ್ತಾವ್. ಹಾ ನೋಡ್ರಿ, ಇದನ್ನ ನೋಡ್ರಿ. ಕಪ್ಪು ಕಾಡಿನ ಹಾಡು ಕವನ ಸಂಕಲನ ಯಾರು? ಚದುರಂಗನವರು, ಸಿದ್ಲಿಂಗಯ್ಯ, you are Ananthamurthy, Yashwant ಚಿತ್ತಾಲ್ರು. Okay, ಸಿದ್ಲಿಂಗನವ್ರದ್ದು. ಸರಿ, ಹೆಬ್ಬೆರಳು ಏಕಲವ್ಯನ ಕುರಿತಾಗಿರುವಂತ ನಾಟಕ ಯಾರ್ದು ಇದು? ಹೆಬ್ಬೆರಳು ಏಕಲವ್ಯನ ಕುರಿತಾಗಿರುವಂತ ನಾಟಕ ಯಾರ್ದು? ಪ್ರದೀಪ್ ಮಾಡೋಣ ಸ್ನೇಹಿತರೆ. ಓಕೆ ನೋಡ್ರಿ, ಹೆಬ್ಬೆರಳು ಏಕಲವ್ಯನ ಕುರಿತಾಗಿರುವಂತ ನಾಟಕ ಎಂ ಗೋವಿಂದ ಪೈ. ಓಕೆ, ಅದೇ ರೀತಿಯಾಗಿ ಬೆರಳಿಗೆ ಕೊರಳು, ಇದು ಏಕಲವ್ಯನ ಕುರಿತಾಗಿರುವಂತ ನಾಟಕ, ಇದು ಕುವೆಂಪು ಅವರು. ಮತ್ತು ನಮ್ಮ ಸಿದ್ಲಿಂಗನವರು ಬರೆದಿರುವಂತ ನಾಟಕ ಸಿ ಏನಪ್ಪಾ ಅಂದ್ರೆ ಇದು ಏಕಲವ್ಯ. ಇವರು ಮೂರು ನಾಟಕಗಳು ಬರ್ತವೆ, ಏಕಲವ್ಯ, ಪಂಚಮ, ನೆಲಸಮ. ಊರುಕೇರಿ ಇವ್ರದ್ದು ಆತ್ಮಕಥನ, ಊರುಕೇರಿ ಊರುಕೇರಿ ಇವರ ವಿಶಿಷ್ಟ ರೀತಿಯ ಆತ್ಮಕಥನ ನೆನಪಿಟ್ಟುಕೊಡ್ರಿ. ಯಶವಂತ್ ಚಿತ್ತಾಲ್ರದ್ದು ಕಥೆಯಾದಳ ಹುಡುಗಿ ಕೇಂದ್ರ ಸಾಹಿತ್ಯ, ಚದುರಂಗನವರದ್ದು ವೈಶಾಖ ಕೇಂದ್ರ ಸಾಹಿತ್ಯ. ಸೊ ಈ ವಿಚಾರಗಳು ಗೊತ್ತಿರ್ಲಿ. ನೆಕ್ಸ್ಟ್ ನೋಡೋಣ ಬನ್ರಿ. ಒಲವು ಎಂಬ ಪದ ಏನಾಗತ್ತೆ ನೋಡ್ರಿ.
ಪ್ರದೀಪ್, ತೆರೆದ ಬಾಗಿಲು. ತೆರೆದ ಬಾಗಿಲು ಕೆ ಎಸ್ ನರಸಿಂಹಸ್ವಾಮಿ ಅವ್ರದ್ದು, ಕೇಂದ್ರ ಸಾಹಿತ್ಯ ವಿಜಯದ ಕೃತಿ. ಇಲ್ಲಿ ತದಿತಾಂತ ಭಾವನಾಮ, ಒಲವಿನ ಭಾವ ಒಲವು, ಹೌದಾ? ಒಲಿ. ಸುಮಾರು ಜನ ಬಿ ಕೊಡಕತ್ತೀರಿ, ಏನಾಗತ್ತ ಇಲ್ಲಿ? ಎರಡು ಇದಂತರೂ ಅಲ್ಲ ಬಿಡ್ರಿ. ಓಕೆ, ಕೃದಂತ ನೋಡ್ತೀರಿ ಮತ್ತು ತದ್ದಿತಾಂತ ನೋಡ್ತೀರಿ. ಹಿಂಗ್ ಬಂದಾಗ ನಾನು ಹೇಳಿದ್ದೀನಿ, ಪ್ರತಿ ಸರಿ ಏನ್ ಮಾಡ್ಬೇಕು, ಶಬ್ದ ಕೊಟ್ಟಾಗ ಅದನ್ನ ಬಿಡಿಸ್ಬೇಕು. ಬಿಡಿಸಿದಾಗ ಪೂರ್ವ ಪದ ಧಾತು ಆಗಿದ್ರೆ ಕೃದಂತ, ನಾಮ ಪ್ರಕೃತಿ ಆಗಿದ್ರೆ ಅದು ತದ್ದಿತಾಂತ. ಇಲ್ಲಿ ಕೃದಂತ ಭಾವನಾಮ ಯಾಕ? ಒಲವು ಅಂತ ಐತಿ, ಒಲಿ ಅದಕ್ ಉ, ಒಲವು, ಅವು ಅಂತ ಬರ್ತದೆ. ಅವು ಅವು ಎನ್ನುವಂತ ಪ್ರತ್ಯಯ ಸೇರ್ತು. ಒಲಿ ಅನ್ನೋದೇನಾಗದ? ಧಾತು ಆಗ್ಯದ. ಧಾತು ಆಗಿದ್ರಂದ್ರೆ ಕೃದಂತ ಭಾವನಾಮ. ಸುಮಾರು ಜನ ಏನ್ ಮಾಡಿದ್ರಿ, ತದ್ದಿತಾಂತ ಕೊಟ್ರಿ, ತದ್ದಿತಾಂತ ಆಗಲ್ಲ. ಫಾರ್ ಎಕ್ಸಾಂಪಲ್ ಚಲುವಿಕೆ, ಚಲುವಿಕೆ ಇದು ತದ್ದಿತಾಂತ ಭಾವನಾಮ. ಹೆಂಗ ತದ್ದಿತಾಂತ ಭಾವನಾಮ? ಇದು ಕರೆಕ್ಟ್. ಇದು ಹೆಂಗ? ಇದನ್ನ ಬಿಡಿಸ್ರಿ, ಚಲುವು ಅದಕ್ಕೆ ಈಕೆ. ಚಲುವು ಎನ್ನುವುದೇನಾಗಲ್ಲ, ಧಾತು ಅಲ್ಲ, ಅದು ನಾಮ ಪ್ರಕೃತಿ. ಇದಕ್ಕೆ ನಾವು ತದ್ದಿತಾಂತ ಭಾವನಾಮ ಅಂತ ಹೇಳ್ತೀವಿ. ಒಲಿಯೋದರ ಭಾವ ಒಲವು, ಕೃದಂತ ಭಾವನಾಮ. ಒಲಿ ಅನ್ನೋದು ಧಾತು ಆಗಿರ್ತದೆ, ಕ್ರಿಯೆ ಐತ್ ನೋಡ್ರಿ ಅದು. ಓಕೆ, ನೆಕ್ಸ್ಟ್ ಕ್ವಶನ್, ತೇಜಿ ಪದದ ಅರ್ಥ ಏನು? ಎಸ್, ನಾವು ಕನ್ಫ್ಯೂಷನ್ ಆಗ್ಬಾರ್ದಂದ್ರ ಕೊಟ್ಟ ಪದನ ಬಿಡಿಸ್ರಿ. ಅಲ್ಲಿ ಧಾತು ಇದ್ರೆ ಕೃದಂತಕ್ಕೆ ಸೇರ್ಸ್ ಸೇರಿಸ್ಬೇಕು, ನಾಮ ಪ್ರಕೃತಿ ಇದ್ರ ತದ್ದಿತಾಂತಕ್ಕೆ ಸೇರಿಸ್ಬೇಕು. ತೇಜಿ ಅಂದ್ರೆ ಕುದುರೆ, ಕುದುರೆ, ಹಯ, ಅಶ್ವ, ತುರಗ, ತುರಂಗ, ವಾಜಿ, ಹಾಡಬ, ಗೋಟ ಇವೆಲ್ಲ ಆಗಿರ್ತಾವ್ರಿ, ಹೌದಲ್ವಾ? ಸ್ವೇಚ್ಛಾಚಾರ ಯಾವ ಸಂಧಿ? ಸ್ವೇಚ್ಛಾಚಾರ, ಸ್ವೇಚ್ಛಾಧಿಕ ಆಚಾರ, ಸ್ವೇಚ್ಛಾಧಿಕ ಆಚಾರ, ಸ್ವೇಚ್ಛಾಚಾರ. ಸವರ್ಣಗಳು ಒಂದರ ಮುಂದೊಂದೇ ಬಂದು ಅವುಗಳಿರುವಂತಹ ದೀರ್ಘಸ್ವರ ಸಂಧಿಪದ ಬರ್ತಾ ಇದೆ, ಸವರ್ಣ ದೀರ್ಘ ಸಂಧಿ, ಆಪ್ಷನ್ ಡಿ. ಅರೆ ಬರೆ ಏನಾಗ್ತದೆ ನೋಡ್ರಿ, ಅನುಕರಣ ಅವಯ, ಜೋಡ್ ನೋಡಿ, ದುರುಕ್ತಿ, ಗಾದೆ ಮಾತು. ಅರೆ ಬರೆ.
ಜೋಡ್ನುಡಿ ಆಗ್ತದೆ, ಜೋಡ್ನುಡಿನ ಅರೆ ಬರೆ. ಅರವತ್ತು ಯಾವ ಸಮಾಸ? ದ್ವಿಗು ಗಮಕ ಕರ್ಮಧಾರ್ಯ ತತ್ಪುರುಷ ಅಂತ ಇದೆ. ಆರು ಅದಕ್ಕೆ ಪತ್ತು ಅರವತ್ತು ಎಲ್ರು ಕೊಡಕತ್ತೀರಿ ದ್ವಿಗು, ಯಾಕಂದ್ರೆ ಪೂರ್ವ ಪದದೊಳಗೆ ಸಂಖ್ಯಾವಾಚಿ, ದ್ವಿಗು ಸಮಾಸ. ಸಾವಿತ್ರಿಗೆ, ಸಾವಿತ್ರಿಂಗೆ, ಸಾವಿತ್ರಿಂಗೆ ಅಂತ ಹೇಳ್ರಿ. ಸಾವಿತ್ರಿಂಗೆ ಅನ್ನುವಂತ ಶಬ್ದದ ಆ ಶಬ್ದದಲ್ಲಿ ಕಂಡುಬರುವಂತ ವಿಭಕ್ತಿ ಯಾವುದು? ಸಾವಿತ್ರಿಂಗೆ. ಪ್ರಸ್ತುತ ವಿಭಕ್ತಿಗಳು ಎಷ್ಟು ಕೇಳಿದ್ರ ಏಳೇ ಹೇಳ್ತೀರಿ. ವಿಭಕ್ತಿ ಪ್ರತ್ಯಯಗಳು, ಕಾರಕಗಳು ಕೇಳಿದ್ರ ಆರ್ ಹೇಳ್ತೀರಿ. ಷಷ್ಠಿ ವಿಭಕ್ತಿ ಸಂಬಂಧ ಅನ್ನೋದು ಕಾರಕಾರ್ಥಕ ಅಂತ ಕೌಂಟ್ ಮಾಡಂಗಿಲ್ಲ. ಇಲ್ಲಿ ಚತುರ್ಥಿ ಆಗಿರ್ತೈತಿ ಇದು. ಓಕೆ, ಚತುರ್ಥಿ ಆಗಿರ್ತದ, ಚತುರ್ಥಿ ಗಮನಿಸ್ಕೊಡ್ರಿ, ಚತುರ್ಥಿ ಆಗಿರ್ತದ. ಗೆ ಗೆ ಕೆ ಅಕ್ಕೆ ಅನ್ನುವಂಥದ್ದು ಚತುರ್ಥಿ ವಿಭಕ್ತಿಯ ಕಾರಕಾರ್ಥಕ ಯಾವುದು ಅಂತಂದ್ರ ಯಾವ್ದಾಗಿರ್ತದ್ರಿ? ಸಂಪ್ರದಾನ. ಸಂಪ್ರದಾನ ಅಂದ್ರೆ ಕೊಡುವಿಕೆ ನೆನ್ಪಿಟ್ಕೊಡ್ರಿ, ಸಂಪ್ರದಾನ ಕೊಡುವಿಕೆ. ಭಾರತ ಎಂಬುದು ಏನಾಗ್ತದ? ಭಾರತ ಎಂಬುದು ರೂಢನಾಮ, ಅಂಕಿತನಾಮ, ಸರ್ವನಾಮ, ಅನ್ವರ್ಥಕನಾಮ ಅಂತದೆ ಭಾರತ. ನೋಡ್ರಿ, ದೇಶ ರೂಢನಾಮ, ಆ ದೇಶಕ್ಕೆ ಒಂದು ಹೆಸರಿಟ್ ಕರೆಯಾಕತ್ತೀವಿ. Bharat, America, England, Japan, Germany, France ಇವೆಲ್ಲ ಅಂಕಿತ ನಾಮಗಳಾಗಿರ್ತವೆ. ಸರಿನಾ? ಇದು ಇವತ್ತಿನ ತರಗತಿ ರೀ. ಮತ್ತು ನಾವು ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಯಾರಾದರೂ ಸಾಮಾನ್ಯ ಕನ್ನಡದ ಬ್ಯಾಚ್ ಕೋರ್ಸಿಗೆ ಸೇರ್ಬೇಕು ಅನ್ಕೊಂಡಿದ್ರಿ ಅಂತಂದ್ರೆ ಆ್ಯಪ್ ಆಗಲಿ ಅಥವಾ ವೆಬ್ಸೈಟ್ ಒಳಗೆ ಸ್ಪರ್ಧಾ ಕನಸು ಡಾಟ್ ಕಾಮ್ ವೆಬ್ಸೈಟ್ ಒಳಗೂ ನೀವು ನೋಡ್ಕೋಬಹುದು. ಕೋರ್ಸಸ್ ಅಂತ ಪೇಜಿಗೆ ಬನ್ರಿ. ಸೊ ಇಲ್ಲಿ ಅದರ್ಸ್ ಒಳಗೆ ನಿಮ್ಗೆ ಕನ್ನಡ ಬ್ಯಾಚ್ ಕೋರ್ಸ್ ಕಾಣ್ತದ. ಸಂಪೂರ್ಣ ಪಠ್ಯಕ್ರಮ ಆಧಾರಿತ ತರಗತಿಗಳಿರ್ತಾವ. ಸಾಮಾನ್ಯ ಕನ್ನಡ, ವ್ಯಾಕರಣ, ಸಾಹಿತ್ಯ ಎರಡು ಕೂಡ ಇನ್ಕ್ಲೂಡ್ ಸಿಗತ್ತೆ. ತರಗತಿ ಮುಗಿದ್ಮೇಲೆ ಆ ಟಾಪಿಕ್ ರಿಲೇಟೆಡ್ ಆಗಿ ನಿಮ್ಗೆ ಕ್ವಿಜ್ ಕೂಡ ಲಭ್ಯವಾಗ್ತೈತಿ. ಓಕೆ, ಸೊ ಆಫರ್ ಈ ಮಂತ್ ಎಂಡ್ ಒಳಗೆ ಫೈವ್ ನೈಂಟಿ ನೈನ್ ಇರ್ತೈತಿ. ಮತ್ತು ಪಿ ಡಿ ಎಫ್ ಕ್ಲಾಸ್ ಮುಗಿದ್ಮೇಲೂ ಕೂಡ ಸಿಗತ್ತೆ. ಯಾರು ಇಂಟ್ರೆಸ್ಟ್ ಹಿಡಿದ್ರಿ ಜಾಯ್ನ್ ಆಗ್ಬೋದು. ಪ್ರತಿದಿನ ಸಾಯಂಕಾಲ ಆರು ಗಂಟೆಗೆ ಜುಲೈ ಎಂಟರಿಂದ ತರಗತಿಗಳು ಆರಂಭ ಆಗ್ತವೆ. ಓಕೆ, thank you ರೀ. ಮತ್ತೆ ಭೇಟಿಗೋಣ ನಾಳೆ ದಿವಸ. ಧನ್ಯವಾದ ಸ್ನೇಹಿತರೆ. ನಾಳೆ ಕ್ಲಾಸ್ ಕಂಟಿನ್ಯೂ ನಡೀತದೆ ಪಕ್ಕ. ಮೂರು ದಿವಸ ತೊಗೊಳಕ್ಕಾಗಿರ್ಲಿಲ್ಲ, ಬಟ್ ಇನ್ಮೇಲೆ ಕಂಟಿನ್ಯೂ ಆಗ್ತದೆ. Thank you ರೀ.